Hi hello welcome back to Chaithra's parapancha. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ಗೆ ಎಲ್ಲರಿಗೂ welcome. ಇವತ್ತು ಸಂಕ್ರಾಂತಿ. ಮೊದಲಿಗೆ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ. ಸೊ ಇದೊಂದು ವಿಶಸ್ಸಿಂದ ಇವತ್ತಿನ ಹಬ್ಬದ ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇದು ಖಂಡಿತವಾಗ್ಲೂ ಹಬ್ಬದ್ದಾಗಿರುತ್ತೆ. ಏನೆಲ್ಲ ಪ್ರಿಪ್ರೇಷನ್ ಮಾಡಿದ್ವಿ, ಏನೆಲ್ಲ ನಾವು ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ಈ ಇದೊಂದು ಲಾಗ್ನಲ್ಲಿ ನೀವು ನೋಡ್ತಾ ಹೋಗ್ತೀರಾ. ಸೊ ನಾನು ಬೆಳಗ್ಗೆ ಅರ್ಲಿ ಮಾರ್ನಿಂಗಿಂದನೇ ಈ ಇವತ್ತು ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಸೊ ಸ್ಟಾರ್ಟ್ ಮಾಡುವಾಗ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತೆಲ್ಲ ಮೈಂಡಲ್ಲಿ ಓಡ್ತಾ ಇತ್ತು. ಬಟ್ ಎಷ್ಟಾಗತ್ತೆ, ಯಾವ ರೀತಿ ಅದು ಹೋಗ್ತಾ ಇರುತ್ತೆ, ಹಾಗೆ ನಾನು ಲಾಗ್ನ ಮಾಡ್ಕೊಳ್ತಾ ಹೋಗಿದ್ದೀನಿ. ಸೊ ಇದು ರಾತ್ರಿ ಬಿಟ್ಟಿದಂಥ ರಂಗೋಲಿ ಪೇಪರ್ ಹಾಕಿ, ನಾನು ಯಾವತ್ತೂ ಚೆನ್ನಾಗಿರೋ ರಂಗೋಲಿ ಬಿಟ್ಟಿರ್ತೀನಿ, ನಮ್ಮ ಪೇಪರ್ನವರು ಅದ್ರ ಮೇಲೆ ಪೇಪರ್ ಹಾಕ್ಬಿಟ್ಟು ಹೋಗಿರ್ತಾರೆ. ಯಾವತ್ತೂ ಸುಮಾರಾಗಿರುತ್ತೆ ಅಂಥ ದಿನ ಸೈಡ್ಗೆಲ್ಲ ಬಿದ್ದಿರುತ್ತೆ. ಯಾವಾಗಲೂ ನಾನು ಅದೊಂದನ್ನು ಅಬ್ಸರ್ವ್ ಮಾಡಿದ್ದೀನಿ. ಸೊ ಇವಾಗ ವಾಕಿಂಗ್ ಕೂಡ ಬಂದೆ. ಆರು ಗಂಟೆ ಆಗಿತ್ತು ಟೈಮು. ಸೊ ಒಂದು ಹಾಫ್ ಆ್ಯನ್ ಅವರ್ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ವಾಕಿಂಗ್ ಬಂದಿದ್ದೀನಿ. ನೋಡ್ಬೋದು, ಇವತ್ತು ಹಬ್ಬ ಇರೋದ್ರಿಂದನೋ ಏನೋ ಮೋಸ್ಟ್ಲಿ ಯಾರೂ ಇರಲಿಲ್ಲ. ಇಲ್ಲಾಂದರೆ ತುಂಬ ಜನ ವಾಕ್ ಮಾಡ್ತಾರೆ. ಎಲ್ಲೋ ಒಂದಿಬ್ಬರು ಮೂರು ಜನ ಮಾತ್ರನೇ ವಾಕ್ ಮಾಡ್ತಾಯಿದ್ರು. ಸೊ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಬೇಕು. ಸೊ ಈ ವಾಕಿಂಗ್ ಮಾಡುವಾಗ ಮಧ್ಯದಲ್ಲಿ ಬಿಟ್ಬಿಡ್ತು ಅಂದರೆ ಕಷ್ಟ ಆಗುತ್ತೆ. ಮತ್ತು ಒಂದೆರಡು ದಿನ ಕಂಟಿನ್ಯೂಸಾಗಿ ಬಿಟ್ಬಿಡ್ತು ಅಂದರೆ ಮೂರನೇ ದಿನಕ್ಕೆ ಎದ್ದೇಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಬಟ್ ಕಂಟಿನ್ಯೂ ಆಗಿ ಮಾಡ್ತಾಯಿದ್ರೆ ನಿಮ್ಗೆ ಆ ಟೈಮ್ಗೆ ಕರೆಕ್ಟಾಗಿ ನೀವು ಅಲಾರಾಮ್ ಇಟ್ಕೊಂಡಿರಿ, ಇಟ್ಕೊಳ್ದೇ ಇರಿ, ಕರೆಕ್ಟಾಗಿ ಆ ಟೈಮ್ಗೆ ನಮಗೆ ಎಚ್ಚರ ಆಗಿಬಿಡುತ್ತೆ. ಮೈಂಡು ಎದ್ದೇಳು ಹೋಗು ಅಂತ ಇದ್ದರು, ಬಾಡಿ ಮಲಗಿದ್ರು ಮೈಂಡ್ ಮಾತ್ರ ಎದ್ದೇಳು ಹೋಗು ಅಂತ ನಮ್ಗೆ ಅದೇ ಅದೇನೇ ಎಂಕರೇಜ್ ಮಾಡ್ತಾ ಇರುತ್ತೆ. ಸೊ ಅಲ್ಲಿಂದ ಬಂದೆ. ನನ್ನ ಹಸ್ಬೆಂಡ್ ಆಗಲೇ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಇಷ್ಟೆಲ್ಲ ಕೆಲಸ ಎಲ್ಲ ಹಬ್ಬದ ಪ್ರಿಪ್ರೇಷನ್ ಅಂತ ನನ್ನ ಲಾಸ್ಟ್ ಲಾಗ್ನಲ್ಲೆಲ್ಲ ನೋಡಿದ್ರಿ ನೀವು. ಈಗ ಹಬ್ಬ ಮಾಡುವಾಗ ನನಗೆ ಪೂಜೆ ಮಾಡೋಂಗಿರಲಿಲ್ಲ. ಸೊ ಅದಕ್ಕೋಸ್ಕರ ನನ್ನ ಹಸ್ಬೆಂಡೇ ಪೂಜೆ ಮಾಡ್ತಾ ಇದ್ದಾರೆ. ಆಲ್ರೆಡಿ ಆರು ಮುಕ್ಕಾಲಾಗಿತ್ತು. ಸೊ ಅವರೇ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಅವ್ರು ಪೂಜೆಗೆ ರೆಡಿ ಮಾಡ್ತಾಯಿದ್ರು. ನಂದು ಸ್ನಾನ ಎಲ್ಲ ಆಗಿತ್ತು. ಅಟ್ಲೀಸ್ಟ್ ಪೂಜೆಗೆ ಎಲ್ಲ ಮಾಡೋ ಹಾಗಿಲ್ವಲ್ಲ, ಅಡುಗೆ ಕಡೆ ನೋಡೋಣ ಅಂತ ಬಂದೆ. ನಮ್ಮನೆ ಹಬ್ಬಗಳಲ್ಲಿ ನಮ್ಮ ಅತ್ತೆನೇ ಅಡುಗೆ ಎಲ್ಲ ಮಾಡೋವಂಥದ್ದು. ಅವರು ಹಬ್ಬದ ದಿನ ಅಂದರೆ ಅವರೇ ಎಲ್ಲ ಎಲ್ಲ ಅಡುಗೆ ಎಲ್ಲ ಅವರೇ ಮಾಡಿ ಪ್ರಿಪೇರ್ ಮಾಡ್ತಾರೆ. ಸೊ ನಮ್ಮದು ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಡ್ತೀನಿ. ಸೊ ಇಲ್ಲಿ ಕಡಲೆ ಬೀಜ, ಗೆಣಸು ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟಿದ್ದಾರೆ ಆಲ್ರೆಡಿ. ನೆಕ್ಸ್ಟ್ ಇದನ್ನೆಲ್ಲ ಬೇಯಿಸೋದಕ್ಕೆ ಇಡಬೇಕು. ಸಂಕ್ರಾಂತಿ ಅಂದ್ರೇ ಕಡಲೆಕಾಯಿ, ಗೆಣಸು, ಎಳ್ಳು, ಬೆಲ್ಲ, ಮತ್ತು ಅವರೆಕಾಯಿ ಇದೆಲ್ಲನೂ ಕೂಡ ಇದ್ದೇ ಇರುತ್ತೆ. ಸೊ ಇದನ್ನೆಲ್ಲ ಬೇಯಿಸ್ಕೊಂಡು ತಿಂದ್ಕೊಂಡು ಎಳ್ಳು ಬೀರ್ಕೊಂಡು ಖುಷಿ ಖುಷಿಯಾಗಿ ಹಬ್ಬ ಮಾಡೋದು ಅಂದ್ರೇ ಒಂಥರ ಚಂದ.
ನಮ್ಮ ಮೈಸೂರು ಕಡೆ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಮಾಡಿಬಿಡ್ತೀವಿ. ಮತ್ತು ಎಲ್ಲ ಥರ ತರಕಾರಿಗಳು ಹೊಸ ಬೆಲೆ ಬೆಳೆದಿರ್ತಾರಲ್ವ, ಸುಗ್ಗಿ ಹಬ್ಬ ಅಲ್ವ ಇದು. ಸೊ ಆ ರೀತಿ ಎಲ್ಲ ತರಕಾರಿಗಳನ್ನೆಲ್ಲ ಹಾಕಿ ಕೂಟ್ ಮಾಡ್ತಾರೆ. ಸೊಪ್ಪು, ತರಕಾರಿ, ಕಾಳು ಪ್ರತಿಯೊಂದು ಹಾಕಿ ಕೂಟ್ ಮಾಡ್ತಾರೆ. ಸೊ ಇಲ್ಲಿ ಆಲ್ರೆಡಿ ಪೂಜೆ ಕೂಡ ಆಗೋಯ್ತು, ಬೆಳಗ್ಗೆನೇ ಪೂಜೆ ಆಗೋಯ್ತು. ಆಮೇಲಿಂದ ಮತ್ತೆ ನೈವೇದ್ಯಕ್ಕಿಟ್ಟು ಇನ್ನೊಂದು ಸಲ ಪೂಜೆ ಮಾಡ್ತಾರೆ. ಇವತ್ತು ಬೆಳಗ್ಗೆನೇ ಎಲ್ಲ ರೆಡಿಯಾಗಿರೋದ್ರಿಂದ ಬೆಳಗಿನ ಪೂಜೆ ಕೂಡ ಆಯಿತು. ಅರೌಂಡ್ ಒಂದು ಸೆವೆನ್ ಓ ಕ್ಲಾಕ್ಗೆಲ್ಲ ನಮ್ಮನೆ ಈ ಸಾರಿ ಪೂಜೆನೇ ಆಗೋಗಿತ್ತು. ಸೊ ನೋಡ್ಬೋದು, ಕ್ಲೀನಾಗಿ ಪೂಜೆ ಕೂಡ ಮಾಡಿದ್ದಾರೆ. ಆ್ಯಂಡ್ ಹಾಗೆ ಹಬ್ಬದ ದಿನವೇ ನಮ್ಮ ಮನೆಗೆ ಶ್ರೀರಾಮ, ಅಯೋಧ್ಯೆಯಿಂದ ಶ್ರೀರಾಮನ ಮಂತ್ರಾಕ್ಷತೆ ಕೂಡ ಬಂದಿದೆ. ಸೊ ಇದೊಂದು ತುಂಬಾ ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು ನನಗೆ ಇದು ಹಬ್ಬದ ದಿನವೇ ನಮ್ಮ ಮನೆಗೆ ತಲುಪಿರೋ ಅಂಥದ್ದು. ಸೊ ರಾಮನ ಬ್ಲೆಸ್ಸಿಂಗ್ಸ್ ನಮ್ಮ ಮನೆಗೆ, ನಮ್ಮ ಕುಟುಂಬಕ್ಕೆ ಇದೆ ಅಂತ ನಾನು ನಂಬ್ತೀನಿ. ಸೊ ಹಾಗೆ ಹಸು ಪೂಜೆ, ಬಟ್ ಅನ್ಫಾರ್ಚುನೇಟ್ಲಿ ಈ ವರ್ಷ ನಾವು ಹಸು ಪೂಜೆ ಮಾಡೋದಕ್ಕೆ ಆಗಲಿಲ್ಲ. ಈ ಸಲ ನಾವು ಪ್ರತಿ, ಇದು ಲಾಸ್ಟ್ ಇಯರ್ದಿದು, ನಾವು ಪ್ರತಿ ವರ್ಷ ನಮ್ಮ ಹಿಂದ್ಗಡೆ ರೋಡ್ನಲ್ಲಿ ಹಸು ಕಟ್ತಾ ಇದ್ರು. ಈ ಸಾರಿ ಅವರು ಹಸುಗಳನ್ನೆಲ್ಲ ಕೊಟ್ಬಿಟ್ಟಿದ್ದಾರೆ, ಅವ್ರಿಗೆ ಏಜ್ ಆಗಿರೋ ಕಾರಣ ಅವರು ನೋಡ್ಕೊಳಕ್ಕಾಗೋದಿಲ್ಲ ಅಂತ. ಸೊ that ನಾವು ಈ ಸಲ ಹಸು ಪೂಜೆ ಮಾಡ್ಲಿಕ್ಕೆ ಆಗಲಿಲ್ಲ. ಬಟ್ ಸಂಕ್ರಾಂತಿ ಲಾಗ್ನಲ್ಲಿ ಅದು ಮಿಸ್ ಆಗಬಾರ್ದು ಅಂತ ನಾನು ಲಾಸ್ಟ್ ಇಯರ್ದು ಎರಡು ಪಿಕ್ನ ಆ್ಯಡ್ ಮಾಡಿದ್ದೀನಿ. ಸೊ ಹಾಗೆ ಅಮ್ಮ ಸ್ನಾನಕ್ಕೆ ಹೋಗಿದ್ರು. ಸೊ ಅವ್ರು ಬರೋ ತನಕ ಅವರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಸ ತರಕಾರಿಗಳು ಅದನ್ನೆಲ್ಲ ಸ್ವಲ್ಪ ಹಚ್ಚಿಡ್ತಾ ಇದ್ದೆ. ಸೊ ಅವಾಗ ಅವ್ರು ಬಂದಿದ ತಕ್ಷಣ ಅವರು ಅಡುಗೆ ಪ್ರಿಪ್ರೇಷನ್ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀನಿ. ಹಾಗೆ ಮೊದಲಿಗೆ ಕಾಫಿ ಮಾಡಿ ಇಟ್ಬಿಟ್ರೆ ಬೆಳಗ್ಗೆನೇ ಎಲ್ಲ ಎದ್ದಿರ್ತೀವಲ್ವ, ಸ್ವಲ್ಪ ಕಾಫಿ ಕುಡಿದ್ರೆ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ, ಫ್ರೆಶ್ ಆಗುತ್ತೆ, ಮತ್ತು ಎನರ್ಜಿ ಸಿಕ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ನಮ್ಮನೆ ಹಾಲನ್ನ ಕಾಯಿಸಿ ಕಾಫಿ ಮಾಡಿಬಿಡ್ತೀವಿ. ಸೊ ಅವಾಗ ಎಲ್ಲರೂ ಸ್ವಲ್ಪ ಸ್ವಲ್ಪ ಕಾಫಿ ಕುಡಿದು ರಿಲ್ಯಾಕ್ಸ್ ಮೂಡಿಗೆ ಬರುತ್ತೆ, ಸ್ವಲ್ಪ ಎನರ್ಜಿ ಬರುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಕಾಫಿ ಮಾಡಿ ಆ ನಂತರ ಮುಂದಿನ ಕೆಲಸಗಳನ್ನ ಮಾಡೋಕ್ಕೆ ಹೋಗ್ತೀವಿ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಈ ರೀತಿ ಫ್ರೆಶ್ ಆಗಿ ಮಾಡೋದು, ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ದಿನ ಹಾಗೆ ಅನ್ಕೊತೀನಿ, ಬಟ್ ಅಷ್ಟು ಬೇಗ ದಿನ ಅದು ರೊಟೀನ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗೋಗುತ್ತೆ. ಯಾಕೆಂದರೆ ಕೆಲ್ಸಕ್ಕೆ ಹೋಗೋರು, ಸ್ಕೂಲ್ಗೆ ಹೋಗೋರೆಲ್ಲ ಇರುವಾಗ ನಾವು ಬೆಳಗ್ಗೆನೇ ಎದ್ದು ಸ್ನಾನಕ್ಕೆ ಹೋಗೋದು ಅಂದರೆ ಈ ಕಡೆ ಅವ್ರಿಗೂ ಸ್ನಾನಕ್ಕೆಲ್ಲ ಲೇಟ್ ಆದಂಗೆ ನಮಗೂ ಮಾಡ್ಕೊಂಡು ಬಂದು ಪ್ರಿಪ್ರೇ ತಿಂಡಿ ಪ್ರಿಪ್ರೇಷನ್ ಎಲ್ಲ ಮಾಡೋಷ್ಟರಲ್ಲಿ ಅದು ಒಂದು ಕಡೆ ಲೇಟ್ ಆಗುತ್ತೆ. ಸೊ ಅದಾಗೋದಿಲ್ಲ ಅಂತ ನನಗನ್ಸುತ್ತೆ, ನನಗನ್ಸುತ್ತೆ. ಬಟ್ ಮಾಡೋರು ಮಾಡ್ತಾರೆ. ಈಗಲೂ ಕೂಡ ತುಂಬ ಜನ ಸ್ನಾನ ಮಾಡಿ ಅಡುಗೆ ಮನೆಗೆ ಹೋಗಿ ಒಲೆ ಹಚ್ಚೋದು, ಸ್ಟವ್ ಹಚ್ಚೋದು ಏನಂತೀವಿ ಅದನ್ನು ಮಾಡ್ತಾರೆ.
ಸೊ ನಾನು ಆಗಲೇ ಹೇಳ್ದಾಗೆ ಸ್ವಲ್ಪ ನನ್ನ ಕೈಯಲ್ಲಿ ಆದಷ್ಟು ಅಡುಗೆಗೆ ಪ್ರಿಪ್ರೇಷನ್ನ ಮಾಡಿಕೊಡ್ತಾ ಇದ್ದೀನಿ. ತರಕಾರಿ ಎಲ್ಲ ಕಟ್ ಮಾಡೋ ಅಂಥದ್ದು ಅದೆಲ್ಲ ಮಾಡಿಕೊಟ್ರೆ ಅವ್ರಿಗೆ ಈಸಿ ಆಗುತ್ತೆ ಅಂತ. ನಾನು ಆಗಲೇ ಹೇಳ್ದಾಗೆ ಅವ್ರಿಗೆ ಹಬ್ಬಗಳಲ್ಲೆಲ್ಲ ಅವರೇ ಅಡುಗೆ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಸೊ ಅವರೇ ಅಡುಗೆ ಕೂಡ ಮಾಡೋ ಅಂಥದ್ದು ಹಬ್ಬದಲ್ಲಿ. ಮತ್ತು ಈ ಸಂಡೇ ಇವ ಇಂಥ ಟೈಮಲ್ಲೆಲ್ಲ ಅವರೇನೆ ಅಡುಗೆ ತಿಂಡಿ ಎಲ್ಲ ಮಾಡೋದಕ್ಕೆ ಇಷ್ಟಪಡ್ತಾರೆ. ಸೊ ಆವಾಗ ನಾನು ಈ ಥರ ಸಣ್ಣ ಪುಟ್ಟದ್ದು ಹಚ್ಕೊಡೋ ಅಂಥದ್ದನ್ನೆಲ್ಲ ನಾನು ಮಾಡಿಕೊಡ್ತೀನಿ. ಹಾಗೆ ಇವತ್ತಿನ ಸ್ಪೆಷಲ್ ಬಂದು ನಮ್ಮನೆ ಸಿಹಿ ಪೊಂಗಲ್, ಹಾಗೆ ವೆಜಿಟೇಬಲ್ ಪಲಾವ್, ಮೊಸರು ಬಜ್ಜಿ ಮತ್ತು ಇದಕ್ಕಿದ್ದ ಬೇಳೆ ಸಾಂಬಾರು, ಇದಕ್ಕಿದ್ದ ಅವರೆಕಾಳು ಬೇಳೆ ಸಾಂಬಾರು ಮಾಡಿದ್ದಂಥದ್ದು. ನಾನು ಈ ಗಡಿ ಬಿಡಿಲಿ ಅದರ ಕ್ಲಿಪ್ಸ್ ಎಲ್ಲ ತಗೊಳಕ್ಕೆ, ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳಕ್ಕೆ ಹೋಗಲಿಲ್ಲ. ಸೊ ಬರೀ ಪ್ರಿಪ್ರೇಷನ್ ಮಾತ್ರನೇ ಇದೆ. ಆಗಲೇ ಹೇಳಿದೆ ಅಲ್ಲ, ನಾನು ಬೆಳಗ್ಗೆ ಲಾಗ್ ಸ್ಟಾರ್ಟಿಂಗಲ್ಲೇ ನಾನು ಏನೇನೋ ಪ್ಲ್ಯಾನಿಂಗ್ಸ್ ಇತ್ತು ನನ್ನ ಮೈಂಡಲ್ಲಿ, ಬಟ್ ಎಲ್ಲನೂ <laughs> ಫ್ಲಾಪ್ ಆಗೋಯಿತು. ಬಟ್ ಅದು ಹೇಗೆ ಹೋಗುತ್ತೆ ಹಾಗೆ ನಾನು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ಗೋ ವಿತ್ the flow ಅಂತ ಹೇಳ್ತಾರಲ್ವ, ಸೊ ಆ ರೀತಿ ನಾನು ಏನೇನಾಗತ್ತೆ ಅಂಥದ್ದನ್ನು ಮಾಡ್ಕೊತ ಹೋಗಿದ್ದೀನಿ. ಸೊ ನಾವು ಎಕ್ಸಾಕ್ಟಾಗಿ ಹೀಗೆ ಮಾಡಬೇಕು, ಹೀಗೆ ಮಾಡ್ಕೊಳ್ಳೋಣ ಅಂತ ನಾನು ಏನೇ ಪ್ಲ್ಯಾನ್ ಮಾಡಿಕೊಂಡ್ರು ಅದು ನನಗೆ ಈ ರೀತಿ ಕೈ ಕೊಟ್ಟೆ ಕೊಡುತ್ತೆ. ಸೊ ನಾನು ಅದಕ್ಕೋಸ್ಕರ ನಾನು ತುಂಬ ವೀಡಿಯೋಸ್ ಮಾಡುವಾಗ ಹೀಗೆ ಮಾಡೋಣ, ಹೀಗೆ ತ ಅದು ಕಂಟೆಂಟ್ ಇರಬೇಕು ಅಂತ ನಾನು ಪ್ಲ್ಯಾನ್ ಮಾಡಿಕೊಂಡು ಮಾಡಿದೆಲ್ಲನೂ ಕೂಡ ಫ್ಲಾಪ್ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಪ್ಲ್ಯಾನಿಂಗ್ನ ಮಾಡ್ಕೊಳ್ದಿರ ಸುಮ್ಮನೆ ವೀಡಿಯೋನ ಮಾಡ್ಕೊತ ಹೋಗ್ತೀನಿ. ಏನೇನಾಗುತ್ತೆ ಅದನ್ನು ಜಸ್ಟ್ ನನಗೆ ಇದನ್ನು ತಗೋಬೇಕು ಕ್ಲಿಪ್ಪಿಂಗ್ಸ್ ಅಂತ ಯಾವ್ದು ಮೈಂಡಿಗೆ ಅನಿಸುತ್ತೆ ಅದನ್ನು ತಗೊತಾ ಹೋಗ್ತೀನಿ. ಸೊ ಅದನ್ನೆಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸೊ ಲೈಕ್ಸ್ ಕೊಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ತುಂಬ ಎಂಕರೇಜ್ಮೆಂಟ್ ಕೊಟ್ಟಂಗೆ ಆಗುತ್ತೆ. ನನಗೆ ವ್ಯೂಸ್ ನೋಡಿದ್ರೇ ಖುಷಿಯಾಗುತ್ತೆ, ಹೇಳ್ಕೊಳ್ಳೋ ಅಂಥ ವ್ಯೂಸ್ ಏನಿಲ್ಲ. ಬಟ್ ಆದ್ರೂ ನನಗೆ ನಾನೀಗ ಸ್ಟಾರ್ಟಿಂಗ್ ಮಾಡ್ತಾ ಸ್ಟಾರ್ಟ್ ಮಾಡಿರೋವಾಗ ಬರ್ತಾ ಇರೋ ವ್ಯೂಸ್ ನೋಡಿದ್ರೇ ಖುಷಿ ಆಗುತ್ತೆ. ಸೊ ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಇನ್ನೂ ಹೆಚ್ಚು ಹೆಚ್ಚು ವ್ಯೂಸ್ ಬರಲಿ, ಹಾಗೆ ಸಬ್ಸ್ಕ್ರೈಬರ್ ಕೂಡ ಆಗಲಿ ಅಂತ ಈ ವರ್ಷ ನಾನು ದೇವ್ರ ಹತ್ರ ಪ್ರಾರ್ಥಿಸ್ತೀನಿ. ಸೊ ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ನಿಮ್ಮ ಸಪೋರ್ಟ್ ಇಲ್ದಿರ ಯಾವುದು ಕೂಡ ಆಗೋದಿಲ್ಲ. ಸೊ ಹೀಗೆ ಸಂಕ್ರಾಂತಿ ಹಬ್ಬ, ವರ್ಷದ ಮೊದಲನೇ ಹಬ್ಬನ ನಾವು ಈ ರೀತಿ welcome ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಅಂತ ಇರಲಿಲ್ಲ, ಮಾಮೂಲಿ ನಾರ್ಮಲಾಗಿ ಆಯಿತು ಹಬ್ಬ. ಹೆಣ್ಮಕ್ಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೊಸ ಬಟ್ಟೆ ಹಾಕ್ಕೊಂಡು, ಕಾಲು ಗೆಜ್ಜೆ ಹಾಕ್ಕೊಂಡು, ಮನೆ ತುಂಬ ಓಡಾಡಿಕೊಂಡು ಎಳ್ಬೀರೋದು, ಬೇರೆ ಬೇರೆ ಮನೆಯವ್ರಿಗೆಲ್ಲ ಹೋಗೋದು, ಎಳ್ಬೀರೋದು ಮಾಡ್ಕೊಂಡು ಚೆನ್ನಾಗಿರುತ್ತೆ. ನಮ್ಮ ಮನೆ ಇರೋನೊಬ್ಬ ಸೊ ಚಿಕ್ಕದ್ರಲ್ಲಿ ಹೇಳಿದ ಕೇಳ್ತಿದ್ದ, ಏನು ಹೇಳಿದ್ರು ಮಾಡ್ತಿದ್ದ. ಯಾರ ಮನೆಗಾರು ಕೊಟ್ಬಿಟ್ಟು ಬಾ, ಎಳ್ ಎಳ್ಬೀರ್ಬಿಟ್ಟು ಬಾ ಅಂದ್ರೆಲ್ಲ ಹೋಗ್ತಿದ್ದ. ಬಟ್ ಇವಾಗ ಅದೆಲ್ಲ ಗರ್ಲ್ಸ್ ಮಾಡೋದು ಅದು ಮೈಂಡಿಗೆ ಅವ್ರಿಗೆ ಬಂದ್ಬಿಡುತ್ತೆ ನೋಡ್ತಾ. ಸೊ ನಾನು ಹೋಗಲ್ಲ ಅಂತೆಲ್ಲ ನಾಚ್ಕೊತಾನೆ. ಸೊ ಬಟ್ ಹುಡುಗೀರಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ನನ್ನ ತಂಗಿ ಮಗಳಿದ್ದಾಳೆ, ಅವಳದು ಫೋಟೋಸ್ ಎಲ್ಲ ಕಳಿಸಿದ್ಲು. ಸೊ ಅದನ್ನ ನೋಡೇ ಖುಷಿ ಪಟ್ಕೊಂಡೆ ಅಷ್ಟೇ, ಅವಳಿಗೆ ರೆಡಿ ಮಾಡಿರೋದೆಲ್ಲ ನೋಡಿ. ಹೆಣ್ಮಕ್ಳಿರೋರು ಲಕ್ಕಿ ಅಂತಲೇ ಹೇಳ್ಬೋದು. ಸೊ ನಾನು ಆಗಲೇ ಹೇಳಿದೆ ಅಲ್ವಾ, ಇದಕ್ಕಿದ್ದವರೇ ಬೇಳೆ ಸಾಂಬಾರಿಗೆ ಅವರೆಕಾಳು ಕೂಡ ಇದು ಹಿಂದ್ಲ ದಿನವೇ ಇದಕ್ಕೆ ಇಟ್ಟಿದಂಥದ್ದು. ಎಲ್ಲ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಹಾಗೆ ಊಟ ಅಡುಗೆ ಕೂಡ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಎಲ್ಲ ಎಂಜಾಯ್ ಮಾಡಿದ್ವಿ. ಹಾಗೆ ರೈತರು ನಮ್ಮ ಊರ ಕಡೆ ಹಳ್ಳಿ ಕಡೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಹಬ್ಬ. ನಮ್ಮ ದೊಡ್ಡಮ್ಮನ ಮನೇಲೆಲ್ಲ ಹಸುಗಳಿರುತ್ತೆ, ಮತ್ತು ಅವರು ಬೆಳೆದಿದ್ದಂಥ ಧಾನ್ಯಗಳನ್ನ ರಾಶಿ ಹಾಕಿ ಅದಕ್ಕೆ ಪೂಜೆ ಸಲ್ಲಿಸೋದಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗೆ ಇಲ್ಲಿ ಸ್ವೀಟ್ ಪೊಂಗಲ್ಗೆ ಏಲಕ್ಕಿ ಪೌಡರ್ ಮಾಡ್ತಾಯಿದ್ದೀನಿ, ಪುಡಿ ಮಾಡ್ತಾಯಿದ್ದೀನಿ. ಸೊ ಇದಕ್ಕೊಂದು ಟ್ರಿಕ್ ಏನು ಅಂದರೆ, ಏಲಕ್ಕಿ ಹಾಗೆ ಮಾಡಿದ್ರೆ ಪುಡಿ ಆಗೋದಿಲ್ಲ. ಸೊ ಸ್ವಲ್ಪ ಸಕ್ಕರೆ ಹಾಕಿ ಅದನ್ನು ಕುಟ್ಟೋದ್ರಿಂದ ಬೇಗನೆ ಕ್ಲೀನಾಗಿ ಪೌಡರ್ ಆಗುತ್ತೆ. ಸೊ ಇದೊಂದು ಸ್ಮಾಲ್ ಟಿಪ್ಸ್ ಅಷ್ಟೇ, ಕೆಲವ್ರಿಗೆ ಗೊತ್ತಿರ್ಬೋದೇನೋ, ಬಟ್ ಗೊತ್ತಿಲ್ಲದಿದ್ದವ್ರಿಗೆ ಇದೊಂದು ಸ್ಮಾಲ್ ಟಿಪ್ಪು. ಕ್ಲೀನಾಗಿ ಪೌಡರ್ ಆಗುತ್ತೆ. ನೀವು ಎಷ್ಟೇ ಹಂಗೆ ಬರೀ ಏಲಕ್ಕಿನೇ ಕುಟ್ಟಿದ್ರೆ ಅಷ್ಟು ಕ್ಲೀನಾಗಿ ಪೌಡ್ರ್ ಆಗೋದಿಲ್ಲ. ನೋಡ್ಬೋದು ಕ್ಲೀನಾಗಿ ಪೌಡ್ರ್ ಆಗಿದೆ ಇವಾಗ. ಹಾಗೆ ಅದ್ರ ಸಿಪ್ಪೆ ಕೂಡ ವೇಸ್ಟ್ ಮಾಡಬೇಡಿ. ಅವಲಕ್ಕಿ ಸಾರಿ ಏಲಕ್ಕಿ ಸಿಪ್ಪೆನ ಈ ರೀತಿ ಪೌಡ್ರಿಗೆ ತಗೊಂಡಾಗ ಅದು ಎಸ್ದು ಬಿಡಬೇಡಿ. ಅದನ್ನು ಹಾಗೆ ಒಂದು ಒಂದು ಡಬ್ಬಿಗೋ ಒಂದು ಬೌಲ್ನಲ್ಲೋ ಇಟ್ಕೊಂಡ್ರೆ, ನೀವು ಟೀ ಮಾಡ್ತೀರಾ ಅಲ್ವಾ, ಆ ಟೀಗೆ ಒಂದೊಂದು ಎರಡೆರಡು ಮೂರು ಮೂರು ಸಿಪ್ಪೆನ ಹಾಕಿದ್ರೆ ಅದ್ರ ಫ್ಲೇವರ್ ಇನ್ನೂ ಇರುತ್ತೆ. ಸೊ ಚೆನ್ನಾಗಿರುತ್ತೆ. ಸೊ ಟೀಗೆ ಯೂಸ್ ಮಾಡ್ಕೋಬೋದು ನೀವು. ಹಾಗೆ ಇಲ್ಲಿ ಎಳ್ಳು ಬೆಲ್ಲದ ಪ್ರಿಪ್ರೇಷನ್ ಕೂಡ ನಡೀತಾ ಇದೆ. ಒಂದು ಪಾತ್ರೆಗೆ ಎಲ್ಲ ಥರ ಕಡಲೆ ಮತ್ತು ಕೊಬ್ಬರಿ, ಬೆಲ್ಲ, ಎಳ್ಳು, ಕಡಲೆ ಬೀಜ, ಹಾಗೆ ಏನಂತಾರೆ ಜೀರಿಗೆ, ಪೆಪ್ರಮೆಂಟು ಇದನ್ನೆಲ್ಲನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ಏನಕ್ಕೆ ತಿನ್ನಬೇಕು ಅನ್ನೋದಕ್ಕೆ ಒಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ. ಈಗ ಚಳಿಗಾಲ ತುಂಬಾ ತುಂಬಾ ಚಳಿ ಇರುತ್ತೆ. ಸೊ ಅದಕ್ಕೋಸ್ಕರ ಈಗ ನವೆಂಬರ್ ಡಿಸೆಂಬರ್ ಬಂತು ಅಂದರೆ ಸಂಕ್ರಾಂತಿ ಕಳೆಯೋವರೆಗೂ ತುಂಬಾ ಚಳಿ ಇರುತ್ತೆ. ಆ ಚಳೀಲಿ ಸ್ಕಿನ್ನೆಲ್ಲ ತುಂಬ ಹಾಳಾಗೋಗಿರುತ್ತೆ.
ಈ ರೀತಿ ಕೊಬ್ಬರಿ, ಬೆಲ್ಲ, ಎಳ್ಳು ಇದರಲ್ಲೆಲ್ಲ ತುಂಬಾ ಎಣ್ಣೆ ಅಂಶ ಇರೋದ್ರಿಂದ ಅದನ್ನು ನಾವು ಸೇವಿಸಿದಾಗ ನಮ್ಮ ಬಾಡಿಗೆ ಮಾಯಿಶ್ಚರೈಸರ್ ಸಿಗುತ್ತೆ. ಅದರಲ್ಲಿರೋ ಅಂಥ ಕಂಟೆಂಟ್ಸು ನಮ್ಮ ಬಾಡಿಗೆಲ್ಲ ಹೋದಾಗ ನಮ್ಮ ಸ್ಕಿನ್ನು ತುಂಬ ಒಡೆದಿರುತ್ತಲ್ವ, ಅದಕ್ಕೆ ಒಂದು ಮಾಯಿಶ್ಚರೈ ಮಾಯಿಶ್ಚರೈಸರ್ ಸಿಕ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಹಬ್ಬದಲ್ಲಿ ಎಳ್ಳು ಬೆಲ್ಲನ ಕೊಡೋ ಅಂಥದ್ದು. ಹಾಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅದನ್ನು ಹಂಚಿ ಏನಂತಾರೆ ನಮ್ಮ ಬಾಂಧವ್ಯನ ಇನ್ನೂ ಗಟ್ಟಿ ಮಾಡ್ಕೊಳ್ಳೋ ಅಂಥದ್ದು. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಅಂತ ಎಲ್ರಿಗೂ ಕೂಡ ಹಂಚಿ ಅದನ್ನು ನಮ್ಮ ಪ್ರೀತಿನ ಇನ್ನೊಬ್ರಿಗೆ ಶೇರ್ ಮಾಡ್ಕೊಳ್ಳೋ ರೀತಿ ಇದು. ಹಾಗೆ ಇಲ್ಲಿ ನಾನು ಎಳ್ಳು ಬೆಲ್ಲ ಪ್ಯಾಕೆಟ್ನ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಬೆಲ್ಲದ ಅಚ್ಚುಗಳನ್ನ ನೋಡ್ತಾ ಇದ್ದೆ. ತುಂಬಾ ಕ್ಯೂಟ್ ಕ್ಯೂಟಾಗಿ ಎಲಿಫೆಂಟು, ಡಕ್ಕು ಈ ರೀತಿ ಎಲ್ಲ ಒಂದೊಂದೊಂದೊಂದು ಡಿಸೈನ್ಸ್ ಇತ್ತು. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಸಂಜೆನೇನು ಸಣ್ಣ ನಾನು ಮಧ್ಯಾಹ್ನ ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿದ್ವಿ. ಇದು ನಾನು ಸಂಜೆ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಪ್ಯಾಕೆಟ್ಸ್ಗೆ ಈ ರೀತಿ ಜಿಪ್ ಲಾಕ್ ಪ್ಯಾಕೆಟ್ಸ್ ಬರುತ್ತಲ್ವ, ಅದಕ್ಕೆ ಎಳ್ಳು ಬೆಲ್ಲ ಎಲ್ಲನೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಆಗಲೇ ಹೇಳ್ದಾಗೆ ನಾವೆಲ್ಲಿಗೂ ಎಳ್ಳು ಬೀರೋದಕ್ಕೆ ಹೋಗೋದಿಲ್ಲ. ಮನೆಗೆ ಬರೋ ಅಂಥ ಮಕ್ಳಿಗೇನೆ ಅವರು ನಮಗೆ ಕೊಡೋಕ್ಕೆ ಬರ್ತಾರಲ್ವ, ಆವಾಗ ಅವ್ರಿಗೂ ನಾವು ಕೊಡೋ ಅಂಥದ್ದು, ನಾವು ಹೋಗಿ ಎಲ್ಲೂ ಕೊಡೋದಿಲ್ಲ. ಸೊ ಹಾಗೆ ಸಂಜೆ ಹಸು ಕೂಡ ಕಿಚಾಯಿಸ್ತಾರೆ. ಹಸುನ ಏನಕ್ಕೆ ಕಿಚಾಯಿಸ್ತಾರೆ ಅಂತ ಅಂದರೆ, ಹಸುಗೆ ಈಗ ಚಳಿಗಾಲದಲ್ಲಿ ಕೆಚ್ಚಲ ಹತ್ರ ಹುಳಗಳು ಬಂದ್ಬಿಟ್ಟಿರುತ್ತೆ. ಸೊ ಹಸುನ ಬೆಂಕಿ ಮೇಲೆ ಆರಿಸಿದಾಗ ಆ ಹುಳಗಳೆಲ್ಲ ಸಾಯುತ್ತೆ ಅನ್ನೋದೊಂದು ರೀಸನ್ ಇದೆ. ಅದಕ್ಕೋಸ್ಕರ ಹಸುನೂ ಕೂಡ ಕಿಚಾಯಿಸ್ತಾರೆ. ಅದಕ್ಕೆಲ್ಲ ಅರಿಶಿನ ಎಲ್ಲ ಹಚ್ಚಿ ಮೈಗೆಲ್ಲ ಅರಿಶಿನ ಕೂಡ ಹಚ್ತಾರೆ. ಸೊ ಆವಾಗ ಏನೇ ರೀತಿ ಕ್ರಿಮಿಕೀಟಗಳಿದ್ದರೆ ಹಸು ಹತ್ರ ಅದೆಲ್ಲನೂ ಕೂಡ ಹೋಗುತ್ತೆ ಅನ್ನೋದೊಂದು ನಂಬಿಕೆ. ಅದಕ್ಕೋಸ್ಕರ ಹಸುನೂ ಕೂಡ ಕಿಚಾಯಿಸ್ತಾರೆ. ನಾವು ಈ ಸಲ ಅದನ್ನು ಕೂಡ ಮಿಸ್ ಮಾಡ್ಕೊಂಡ್ವಿ. ಯಾಕೆ ಅಂದರೆ ನಮ್ಮ ಹಿಂದ್ಗಡೆ ರೋಡ್ನಲ್ಲಿ ಆಗಲೇ ಹೇಳಿದೆ ಅಲ್ವಾ, ಹಸು ಸಾಕ್ತಾಯಿದ್ರು. ಈ ವರ್ಷ ಅವರು ಸಾಕದೇ ಇರೋದ್ರಿಂದ ಎಲ್ಲನೂ ಕೊಟ್ಬಿಟ್ಟಿದ್ದಾರೆ. ಪಾಪ ಅವ್ರಿಗೆ ತುಂಬಾ ವಯಸ್ಸಾಗಿದೆ, ನೋಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಕೊಟ್ಬಿಟ್ಟಿದ್ದಾರೆ. ಸೊ ಅದರಿಂದ ನಮ್ಗೆ ಅದು ಕೂಡ ಮಿಸ್ ಆಯಿತು ಈ ವರ್ಷ. ನನ್ನ ಹೋದ ವರ್ಷದ ಸಂಕ್ರಾಂತಿ ಹಬ್ಬದ ಲಾಗ್ನಲ್ಲಿ ಇದೆ, ಅದನ್ನೆಲ್ಲ ಕೂಡ ನಿಮಗೆ ಬೇಕು ಅಂದರೆ ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕ್ನ. ಸೊ ನೀವು ಅದು ಹೋದ ವರ್ಷದ ಕೂಡ ವಾಚ್ ಮಾಡ್ಬೋದು. ನೀವೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡ್ತೀರಾ? ನಿಮ್ಮನೆ ಹೆಣ್ಮಕ್ಳಿದಾರಾ ಅಥವಾ ನಮ್ಮ ಥರ ನಿಮಗೂ ಬೇ ಬೇಜಾರಾಗತ್ತಾ? ಅದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ಮಕ್ಕಳಿಗೆ ಎಳ್ಳನ್ನ ಒಂದು ಆರತಿ ಮಾಡ್ತಾರೆ. ಎಳ್ಳು ಬೆಲ್ಲ ಎಳ್ಳು ಎಳ್ಳು ಬೆಲ್ಲ ಕಬ್ಬು ಇದನ್ನೆಲ್ಲ ಅವ್ರ ಮುಂದೆ ಇಟ್ಟು ಎಳ್ಳು ಬೆಲ್ಲ ಏನು ಮಾಡಿರ್ತೀವಿ ಅದನ್ನು ಅವ್ರ ತಲೆ ಮೇಲೆ ಒಂದು ಮೂರು ಸಲ ಹಾಕಿ ಕಾಯಿನ್ಸ್ ಎಲ್ಲ ಸೇರಿಸಿ ಹಾಕಿ ಕೆಂಪಾರತಿ ಕೂಡ ಮಾಡ್ತೀವಿ. ಇದನ್ನು ನಾನು ನನ್ನ ಮಗನಿಗೆ ಚಿಕ್ಕದ್ರಲ್ಲಿ ಒಂದು ಫೈವ್ ಇಯರ್ಸ್ ತನಕ ಮಾಡಿದ್ದೆ. ಬಟ್ ಆಮೇಲಿಂದ ಏನು ಮಾಡೋಕ್ಕೆ ಹೋಗಲಿಲ್ಲ.
ಸೊ ಅಲ್ಲಿ ತನಕ ಹೆಣ್ಮಕ್ಳಿದ್ರೆ ಅವರಿಗೆ ಮಾಡ್ತಾ ಇರ್ತಾರೆ ಪ್ರತಿ ವರ್ಷ. ನಾನು ಅವನಿಗೆ ಒಂದು ಫೈವ್ ಇಯರ್ಸ್ ತನಕ ಮಾಡಿದ್ದೆ ಅಷ್ಟೇ. ಸೊ ಸಂಜೆ ಎಲ್ಲ ಎಳ್ಬಿರಕ್ಕೆ ಬರ್ತಾರಲ್ವ, ಸೊ ಸ್ವಲ್ಪ ಲೈಟಾಗಿ ರೆಡಿಯಾಗೋಣ ಅಂತ ಹೇಳಿ ಇದೊಂದು ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನಮ್ಮನೆಗೆ ಎಳ್ಬೀರಕ್ಕೆ ಬಂದಿರೋ ಮಕ್ಕಳು ಕೂಡ ವಿಶ್ ಮಾಡಿದ್ದಾರೆ.
ಸಂಕ್ರಾಂತಿ.
ಹೇಳು.
ಹ್ಯಾಪಿ ಸಂಕ್ರಾಂತಿ.
ಸೊ ಹಾಗೆ ನಮ್ಮ ಪಕ್ಕದ ಏರಿಯಾದಲ್ಲಿ ಪ್ರತಿ ವರ್ಷವೂ ಗೊರವನಹಳ್ಳಿ ಮಹಾಲಕ್ಷ್ಮಿ ಅಮ್ಮನವ್ರನ್ನ ಕರೆಸ್ತಾರೆ. ಸೊ ಈ ವರ್ಷವೂ ಕೂಡ ಕರೆಸಿದ್ರು. ಈ ವರ್ಷ ಇನ್ನೂ ಗ್ರ್ಯಾಂಡಾಗಿತ್ತು ಅಂತಲೇ ಹೇಳ್ಬೋದು. ಇದು ನೈಟು ಮೆರವಣಿಗೆ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ ನನಗೆ ಎಷ್ಟು ದಿನ ತನಕ ಇಟ್ಟಿರ್ತಾರೆ ಅಂತ. ಬಟ್ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಸಾರಿ ಸಂಕ್ರಾಂತಿ ಹಬ್ಬದ ದಿನ ಸಂಜೆ ಈ ರೀತಿ ಮೆರವಣಿಗೆ ಎಲ್ಲ ಇರುತ್ತೆ. ಹೋದ ವರ್ಷದ ಲಾಗ್ನಲ್ಲೂ ಕೂಡ ಇದೆ, ನೀವು ವಾಚ್ ಮಾಡ್ಬೋದು. ಪ್ರತಿ ವರ್ಷವೂ ಕೂಡ ತರಿಸ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಮೆರವಣಿಗೆ ಮತ್ತು ಅನ್ನದಾನ ಎಲ್ಲನೂ ಕೂಡ ಮಧ್ಯಾಹ್ನದ ಹೊತ್ತಿರುತ್ತೆ. ಬಟ್ ನಾವು ಅದಕ್ಕೆಲ್ಲ ಏನು ಹೋಗೋದಿಲ್ಲ, ಈ ರೀತಿ ಸಂಜೆ ಮಾತ್ರ ಹೋಗೋದು. ಅದು ಚಿದು ಮತ್ತು ಅವ್ರ ಡ್ಯಾಡಿ ಇಬ್ಬರು ಹೋಗಿ ಈ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು ಬಂದಿದ್ದಾರೆ. ಸೊ ಇಲ್ಲಿ ನಮ್ಮ ಏರಿಯಾದಲ್ಲೇ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಅಲ್ಲೂ ಕೂಡ ಈ ರೀತಿ ಮಕರ ಜ್ಯೋತಿ ಇರೋದ್ರಿಂದ, ಮಕರ ಜ್ಯೋತಿ ಇವತ್ತು ಕಾಣಿಸ್ಕೊಳ್ಳೋದ್ರಿಂದ ಅಯ್ಯಪ್ಪ ಸ್ವಾಮಿಗೆ ವಿಶೇಷವಾಗಿ ಪೂಜೆ ಇತ್ತು. ಅಲ್ಲೂ ಕೂಡ ಅನ್ನದಾನ, ಅಭಿಷೇಕ ಎಲ್ಲನೂ ಕೂಡ ಇತ್ತು ಇವತ್ತು. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಅದೊಂದು ಕ್ಲಿಪ್ಪಿಂಗ್ಸ್ ಕೂಡ ನಿಮಗಾಗಿ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದರು ಅಂತ. ನಾನು ಸಂಜೆ ಮನೆಗೆಲ್ಲ ಎಳ್ಬಿರೋದಕ್ಕೆ ಬರೋದ್ರಿಂದ ಎಲ್ಲೂ ಯಾವ ಟೆಂಪಲ್ಗೂ ಹೋಗೋದಿಲ್ಲ, ಯಾವ ವರ್ಷವೂ ಹೋಗೋದಿಲ್ಲ. ಹಾಗೆ ನಮ್ಮ ಚಿದುದು ಕೆಲವೊಂದು ಪಿಕ್ಸ್, ಇದು ನಮ್ಮ ಪಕ್ಕದ ಮನೆಯವ್ರ ಹತ್ರ ಹೋಗಿ ತೆಗೆಸ್ಕೊಂಡು ಬಂದಿದ್ದಾರೆ. ಅವ್ರ ಮನೆ ಒಂದು ಕ್ಯೂಟ್ ಡಾಗಿ ಇದೆ. ಹಾಗೆ ನಮ್ಮ ತಂಗಿ ತಂಗಿ ಮಗಳಿಗೆ ವಿಶ್ ಮಾಡೋದಕ್ಕೆ ವಿಡಿಯೋ ಕಾಲ್ ಕೂಡ ಮಾಡಿದ್ದೆ. ಇದು ಬಂದು ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ ಒಂದು ಗ್ಲಿಮ್ಸು. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಮ್ಮ ಸಂಕ್ರಾಂತಿ ಸೆಲೆಬ್ರೇಷನ್ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. See you in the next vlog.